ಶಿರೂರ್ದು landslide ಆದ ತಕ್ಷಣ ಜಿ ಎಸ್ ಐ ಅವರು ನಮಗೆ ಒಂದು ರಿಪೋರ್ಟ್ ಕೊಟ್ಟಿದ್ದರು. ಅದರ ಮೇಲೆ ನಾವು ಎನ್ ಎಚ್ ಎ ಅವರು ಕಾಂಪ್ಲೇನ್ಸ್ ಕೊಡಿ ಅಂತ ನಾವು ಹೇಳಿದ್ದೀವಿ. ಸೊ ಅವರು ಕಾಂಪ್ಲೇನ್ಸ್ ರಿಪೋರ್ಟ್ ಕೊಟ್ಟಿದ್ದಾರೆ ಮತ್ತು ಅವರು ಸ್ಪಾಟರ್ಸ್ ಹಾಕಿ ಟ್ರೈನಿಂಗನ್ನು ಕೂಡ ನಿನ್ನೆ ಮಾಡಿದರು. ಜೆ ಜಿ ಎಸ್ ಐ ಅವರು ಹೆಡ್ ಇಟ್ಕೊಂಡು ಏನೆಲ್ಲ ನೋಡಬೇಕು, ಮರ ಬಲ್ಜಿಂಗ್ ಆಗುತ್ತಾ ಇದೆಯಾ, ಟ್ರೀ ಇನ್ಕ್ಲಿನೇಷನ್ ಆಗ್ತಾ ಇದೆಯಾ, ಕ್ರ್ಯಾಕ್ಸ್ ಬರ್ತಾ ಇದೆಯಾ, ಮಡ್ ಬರ್ತಾ ಇದೆಯಾ, ಸೊ ಆ ಥರ ಕೆಲವೊಂದು ಪಾಯಿಂಟ್ಸ್ ಇದೆ, ಅದೆಲ್ಲ ಅಬ್ಸರ್ವ್ ಮಾಡಬೇಕು ಶಿಫ್ಟ್ ವೈಸ್ ಅಂತ ಅವರು ಜನ ಹಾಕಿ ಟ್ರೈನಿಂಗು ಮಾಡಿದ್ದಾರೆ. ಸೊ ಅವ್ರಿಗೆ ಡಿಪ್ಲಾಯ್ ಮಾಡ್ತಾ ಇದ್ದೀವಿ, ಆಲ್ರೆಡಿ ಆ ಪ್ಲೇಸಲ್ಲಿ ಮಾಡಲಾಗಿದೆ. ಸೊ ಡಿ ಸಿ ಅವರಿಂದ ಎಸ್ ಪಿ ಅವರಿಗೆ ಈ ಎಲ್ಲ ಕಂಡೀಷನ್ ಹಾಕಿಬಿಟ್ಟು regulated release twenty kilometre per hour one side ಮಾತ್ರ ಹೋಗಬೇಕು, ಎರಡು ಕಡೆ ಬ್ಯಾರಿಕೇಡಿಂಗ್ ಹಾಕಬೇಕು, ಲೈಟಿಂಗ್ ಯೆಲ್ಲೋ ಲೈಟ್ ಸಿಗ್ನಲ್ಸ್ ಇರಬೇಕು, ಬೋರ್ಡ್ಸ್ ಹಾಕಬೇಕು, ಎಲ್ಲ ಕಂಡೀಷನ್ ಹಾಕಿಬಿಟ್ಟು ಎಸ್ ಪಿ ಅವರಿಗೆ ಟ್ರಾಫಿಕ್ ರೆಗ್ಯುಲೇಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಅದು ಪ್ರಕಾರ ಶುರುವಾಗಿದೆ. ಅಷ್ಟು ಪ್ರಿಲಿಮಿನರಿ ರಿಪೋರ್ಟ್ ಅಷ್ಟೇ ಕೊಟ್ಟಿರೋದು. ಸೊ ಅದರಲ್ಲಿ ಏನಿದೆ, ಕ್ರ್ಯಾಕ್ ಆಗಿತ್ತು, ಫ್ಲೋ ನೀರು ಸ್ಯಾಚುರೇಷನ್ ಆಗಿರೋದ್ರಿಂದ ಕೆಳಗಡೆಯಿಂದ ಹಿಂಗೆ ಫ್ಲೋ ಆಯಿತು ಅಂತ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. So final report we are awaiting. ಇನ್ನು ಜಿ ಎಸ್ ಐ ಅವರು ಕೊಟ್ಟಿಲ್ಲ, ನಮ್ಮ ಜಿಲ್ಲೆನಲ್ಲೇ ಇದ್ದಾರೆ ಅವರು, ಫುಲ್ ಸ್ಟಡಿ ಮಾಡ್ತಾ ಇದ್ದಾರೆ. Goa to Kundapur full entire stretch study ಮಾಡಿ ನಮಗೆ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಸೊ ಎರಡು ಮೂರು ಕ್ರಿಟಿಕಲ್ ಪಾಯಿಂಟ್ಸ್ ಇದೆ ಅಂತ ಓರಲಿ ಹೇಳಿ ಹೇಳಿರೋದು ನನಗೆ. But once their report comes ಅದರಲ್ಲಿ ಏನು ಮೆಷರ್ಸ್ ಇದೆಯೋ ಅದ್ರ ಪ್ರಕಾರ ಫಾಲೋ ಮಾಡ್ತೇವೆ. ಇಲ್ಲ, what they are saying is saturation capacity reach ಆಗಿದ್ರೆ ಫ್ಲೋ ಆಗುತ್ತೆ ಅಂತ. ಸೊ ಈವನ್ ದೋ ಅದು ಇದ್ದರೂ ಕಂಟಿನ್ಯೂಸ್ ಮಳೆ ಬಂದರೆ then we have a risk. As of now it is okay, but continuous ಮಳೆ ಬಂದರೆ it is risky. Spotters ನೇಮಕ ಆಗಿದೆ ಇಲ್ಲ, ಅದೇ ಬಿಡುವಾಗ they will assign shift wise, barricading ಮಾಡ್ತಾರೆ, ಲೈಟ್ ಹಾಕ್ತಾರೆ, ಎಲ್ಲ ಮಾಡಿಬಿಟ್ಟೇ ಟ್ರಾಫಿಕ್ ಅಲೌ ಮಾಡ್ತಾರೆ. So this is a two three years back report. G S I ಅವರು ಹಿಂದೆ ಜಿಲ್ಲೆಗೆ ಬಂದಾಗ they have identified certain locations. ಅದು ಪ್ರೆಸೆಂಟ್ ರಿಪೋರ್ಟ್ ಇಲ್ಲ, it is a old report. ಆದರೂ because ನಮಗೆ ಬೇರೆ ಯಾವುದು ಬೇಸಿಸ್ ಇಲ್ಲ, ಆ ರಿಪೋರ್ಟ್ ಬೇಸಿಸ್ ಆಗಿ ಇಟ್ಕೊಂಡು ನಾವು ಏನು ಪ್ಲ್ಯಾನ್ ಮಾಡಿದ್ದೀವಿ ಗ್ರಾಮ ಪಂಚಾಯತ್ ವತಿಯಿಂದ ಮತ್ತು ಫಾರೆಸ್ಟ್ ಅವ್ರದ್ದು, ಅವ್ರ ಹತ್ರ ಗಾರ್ಡ್ಸ್ ಎಲ್ಲ ಇರುತ್ತೆ, they are also technical people who can observe. So ಒಂದು ಪಟ್ಟಿ ಮಾಡ್ತಾ ಇದ್ದೀವಿ that spotters ಥರ ನಮ್ಮ ಗ್ರಾಮ ಪಂಚಾಯತ್ ವಾಲಂಟಿಯರ್ಸ್ ಮತ್ತು ಫಾರೆಸ್ಟ್ ಅವ್ರ ಸಪೋರ್ಟ್ ತಗೊಂಡು ಮಾಡಿ ಅವ್ರಿಗೂ ಕೂಡ ಟ್ರೈನಿಂಗ್ ಮಾಡಿ ಅಸೈನ್ ಮಾಡಬೇಕು ಅಂತ. ಅದರಲ್ಲೂ ಕ್ಯಾಟಗರೀಸ್ ಇದೆ, high risk, moderate risk, low risk ಅಂತ. At least high and moderate ರಿಸ್ಕಲ್ಲಿ continuous ಯಾರಾದರೂ ಅಬ್ಸರ್ವ್ ಮಾಡೋ ಥರ ಹಾಕ್ತಾ ಇದ್ವಿ. Our only thing that we can do ನಾವು during monsoon is that we can observe and without any loss of life prevent ಮಾಡಲಿಕ್ಕೆ ಅಷ್ಟೇ ಪ್ರಯತ್ನ ಮಾಡಲಿಕ್ಕೆ ಆಗುತ್ತೆ. ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಇರೋದು. ಹ್ಞೂ ಹ್ಞೂ ನಮಗೆ ಇನ್ನೂ ರೈಟಿಂಗಲ್ಲಿ ಬಂದಿಲ್ಲ, we are also following it up. ಅವರು ನಿನ್ನೆ ರಿಟರ್ನ್ ಹೋಗಿದ್ದರು, they reached late in the night. So ಇವತ್ತು we are expecting the report. ಶಿರೂರ್ದು landslide ಆದ ತಕ್ಷಣ ಜಿ ಎಸ್ ಐ ಅವರು ನಮಗೆ ಒಂದು ರಿಪೋರ್ಟ್ ಕೊಟ್ಟಿದ್ದರು. ಅದರ ಮೇಲೆ ನಾವು ಎನ್ ಎಚ್ ಎ ಅವರು ಕಾಂಪ್ಲೇನ್ಸ್ ಕೊಡಿ ಅಂತ ನಾವು ಹೇಳಿದ್ದೀವಿ. ಸೊ ಅವರು ಕಾಂಪ್ಲೇನ್ಸ್ ರಿಪೋರ್ಟ್ ಕೊಟ್ಟಿದ್ದಾರೆ ಮತ್ತು ಅವರು ಸ್ಪಾಟರ್ಸ್ ಹಾಕಿ ಟ್ರೈನಿಂಗನ್ನು ಕೂಡ ನಿನ್ನೆ ಮಾಡಿದರು. ಜೆ ಜಿ ಎಸ್ ಐ ಅವರು ಹೆಡ್ ಇಟ್ಕೊಂಡು ಏನೆಲ್ಲ ನೋಡಬೇಕು, ಮರ ಬಲ್ಜಿಂಗ್ ಆಗುತ್ತಾ ಇದೆಯಾ, ಟ್ರೀ ಇನ್ಕ್ಲಿನೇಷನ್ ಆಗ್ತಾ ಇದೆಯಾ, ಕ್ರ್ಯಾಕ್ಸ್ ಬರ್ತಾ ಇದೆಯಾ, ಮಡ್ ಬರ್ತಾ ಇದೆಯಾ, ಸೊ ಆ ಥರ ಕೆಲವೊಂದು ಪಾಯಿಂಟ್ಸ್ ಇದೆ, ಅದೆಲ್ಲ ಅಬ್ಸರ್ವ್ ಮಾಡಬೇಕು ಶಿಫ್ಟ್ ವೈಸ್ ಅಂತ ಅವರು ಜನ ಹಾಕಿ ಟ್ರೈನಿಂಗು ಮಾಡಿದ್ದಾರೆ. ಸೊ ಅವ್ರಿಗೆ ಡಿಪ್ಲಾಯ್ ಮಾಡ್ತಾ ಇದ್ದೀವಿ, ಆಲ್ರೆಡಿ ಆ ಪ್ಲೇಸಲ್ಲಿ ಮಾಡಲಾಗಿದೆ. ಸೊ ಡಿ ಸಿ ಅವರಿಂದ ಎಸ್ ಪಿ ಅವರಿಗೆ ಈ ಎಲ್ಲ ಕಂಡೀಷನ್ ಹಾಕಿಬಿಟ್ಟು regulated release twenty kilometre per hour one side ಮಾತ್ರ ಹೋಗಬೇಕು, ಎರಡು ಕಡೆ ಬ್ಯಾರಿಕೇಡಿಂಗ್ ಹಾಕಬೇಕು, ಲೈಟಿಂಗ್ ಯೆಲ್ಲೋ ಲೈಟ್ ಸಿಗ್ನಲ್ಸ್ ಇರಬೇಕು, ಬೋರ್ಡ್ಸ್ ಹಾಕಬೇಕು, ಎಲ್ಲ ಕಂಡೀಷನ್ ಹಾಕಿಬಿಟ್ಟು ಎಸ್ ಪಿ ಅವರಿಗೆ ಟ್ರಾಫಿಕ್ ರೆಗ್ಯುಲೇಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಅದು ಪ್ರಕಾರ ಶುರುವಾಗಿದೆ. ಅಷ್ಟು ಪ್ರಿಲಿಮಿನರಿ ರಿಪೋರ್ಟ್ ಅಷ್ಟೇ ಕೊಟ್ಟಿರೋದು. ಸೊ ಅದರಲ್ಲಿ ಏನಿದೆ, ಕ್ರ್ಯಾಕ್ ಆಗಿತ್ತು, ಫ್ಲೋ ನೀರು ಸ್ಯಾಚುರೇಷನ್ ಆಗಿರೋದ್ರಿಂದ ಕೆಳಗಡೆಯಿಂದ ಹಿಂಗೆ ಫ್ಲೋ ಆಯಿತು ಅಂತ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. So final report we are awaiting. ಇನ್ನು ಜಿ ಎಸ್ ಐ ಅವರು ಕೊಟ್ಟಿಲ್ಲ, ನಮ್ಮ ಜಿಲ್ಲೆನಲ್ಲೇ ಇದ್ದಾರೆ ಅವರು, ಫುಲ್ ಸ್ಟಡಿ ಮಾಡ್ತಾ ಇದ್ದಾರೆ. Goa to Kundapur full entire stretch study ಮಾಡಿ ನಮಗೆ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಸೊ ಎರಡು ಮೂರು ಕ್ರಿಟಿಕಲ್ ಪಾಯಿಂಟ್ಸ್ ಇದೆ ಅಂತ ಓರಲಿ ಹೇಳಿ ಹೇಳಿರೋದು ನನಗೆ. But once their report comes ಅದರಲ್ಲಿ ಏನು ಮೆಷರ್ಸ್ ಇದೆಯೋ ಅದ್ರ ಪ್ರಕಾರ ಫಾಲೋ ಮಾಡ್ತೇವೆ. ಇಲ್ಲ, what they are saying is saturation capacity reach ಆಗಿದ್ರೆ ಫ್ಲೋ ಆಗುತ್ತೆ ಅಂತ. ಸೊ ಈವನ್ ದೋ ಅದು ಇದ್ದರೂ ಕಂಟಿನ್ಯೂಸ್ ಮಳೆ ಬಂದರೆ then we have a risk. As of now it is okay, but continuous ಮಳೆ ಬಂದರೆ it is risky. Spotters ನೇಮಕ ಆಗಿದೆ. ಇಲ್ಲ, ಅದೇ ಬಿಡುವಾಗ they will assign shift wise, barricading ಮಾಡ್ತಾರೆ, ಲೈಟ್ ಹಾಕ್ತಾರೆ, ಎಲ್ಲ ಮಾಡಿಬಿಟ್ಟೇ ಟ್ರಾಫಿಕ್ ಅಲೌ ಮಾಡ್ತಾರೆ. So this is a two three years back report. G S I ಅವರು ಹಿಂದೆ ಜಿಲ್ಲೆಗೆ ಬಂದಾಗ they have identified certain locations. ಅದು ಪ್ರೆಸೆಂಟ್ ರಿಪೋರ್ಟ್ ಇಲ್ಲ, it is a old report. ಆದರೂ because ನಮಗೆ ಬೇರೆ ಯಾವುದು ಬೇಸಿಸ್ ಇಲ್ಲ, ಆ ರಿಪೋರ್ಟ್ ಬೇಸಿಸ್ ಆಗಿ ಇಟ್ಕೊಂಡು ನಾವು ಏನು ಪ್ಲ್ಯಾನ್ ಮಾಡಿದ್ದೀವಿ ಗ್ರಾಮ ಪಂಚಾಯತ್ ವತಿಯಿಂದ ಮತ್ತು ಫಾರೆಸ್ಟ್ ಅವ್ರದ್ದು, ಅವ್ರ ಹತ್ರ ಗಾರ್ಡ್ಸ್ ಎಲ್ಲ ಇರುತ್ತೆ, they are also technical people who can observe. So ಒಂದು ಪಟ್ಟಿ ಮಾಡ್ತಾ ಇದ್ದೀವಿ that spotters ಥರ ನಮ್ಮ ಗ್ರಾಮ ಪಂಚಾಯತ್ ವಾಲಂಟಿಯರ್ಸ್ ಮತ್ತು ಫಾರೆಸ್ಟ್ ಅವರು ಸಪೋರ್ಟ್ ತಗೊಂಡು ಮಾಡಿ ಅವ್ರಿಗೂ ಕೂಡ ಟ್ರೈನಿಂಗ್ ಮಾಡಿ ಅಸೈನ್ ಮಾಡಬೇಕು ಅಂತ. ಅದರಲ್ಲೂ ಕ್ಯಾಟಗರೀಸ್ ಇದೆ, high risk, moderate risk, low risk ಅಂತ. At least high and moderate ರಿಸ್ಕಲ್ಲಿ continuous ಯಾರಾದರೂ ಅಬ್ಸರ್ವ್ ಮಾಡೋ ಥರ ಹಾಕ್ತಾ ಇದ್ವಿ. Our only thing that we can do ನಾವು during monsoon is that we can observe and without any loss of life prevent ಮಾಡಲಿಕ್ಕೆ ಅಷ್ಟೇ ಪ್ರಯತ್ನ ಮಾಡಲಿಕ್ಕೆ ಆಗುತ್ತೆ. ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಇರೋದು. ಹ್ಞೂ ಹ್ಞೂ ನಮಗೆ ಇನ್ನೂ ರೈಟಿಂಗಲ್ಲಿ ಬಂದಿಲ್ಲ, we are also following it up. ಅವರು ನಿನ್ನೆ ರಿಟರ್ನ್ ಹೋಗಿದ್ದರು, they reached late in the night. So ಇವತ್ತು we are expecting the report.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.